ಚನ್ನಪಟ್ಟಣದಲ್ಲಿ C P Yogeshwar versus Nikhil Kumaraswamy ticket fight. ಚನ್ನಪಟ್ಟಣದ ಉಪಚುನಾವಣೆಯ ಕಾವು ಹೆಚ್ಚಾಗ್ತಾ ಇದೆ. H D K versus B J P fight ಶುರುವಾಗುತ್ತೆ ಎಂಬ ಲೆಕ್ಕಾಚಾರದಲ್ಲಿ ಸದ್ಯ ಟಿಕೆಟ್ಗಾಗಿ ಭಾರೀ ಕಸರತ್ತು ನಡೀತಾ ಇದೆ. CP Yogeshwar ಅವರು ಹೈಕಮಾಂಡ್ನ ಭೇಟಿ ಮಾಡಿಕೊಂಡು ಬಂದರು ಒಂದು ಬಾರಿ, ಮತ್ತೆ ಹೈಕಮಾಂಡ್ ಭೇಟಿಗೆ ಹೋಗುವಂಥ ಯೋಜನೆ ಇತ್ತು, ಸದ್ಯ ಮುಂದೂಡಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲುವುದಾಗಿ ಕೂಡ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಇದುವರೆಗೂ ಮೌನವಾಗಿದ್ದ ಕುಮಾರಸ್ವಾಮಿಯವರು ಇದೀಗ ನಿಖಿಲ್ ಕುಮಾರಸ್ವಾಮಿಯವರನ್ನು ಅಖಾಡಕ್ಕೆ ಇಳಿಸುವ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಹಾಗಾದರೆ ಯೋಗೀಶ್ವರ್ ಅವರ ಕತೆ ಏನು? ಈ ಹಿಂದಿನಿಂದಲೂ ಕೂಡ ನಾನೇ ಕ್ಷೇತ್ರಕ್ಕೆ ಅಭ್ಯರ್ಥಿ ಅಂತ ಹೇಳ್ಕೊಂಡು ಬಂದಿದ್ದರು ಯೋಗೀಶ್ವರ್ ಅವರು. ಆದರೆ ಅದಕ್ಕೆ ಮೈತ್ರಿ ನಾಯಕರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡಿರಲಿಲ್ಲ. ಮೌನವಾಗಿಯೇ ಇದ್ದು ಎಲ್ಲವನ್ನು ಗಮನಿಸ್ತಾ ಇದ್ದರು. ಯಾಕೋ ಮೌನವಾಗಿಯೇ ಇದ್ದಾರೆ ಅಂಥೇಳಿ ಸ್ವತಂತ್ರ ಅಭ್ಯರ್ಥಿಯ ಅಸ್ತ್ರಾನೂ ಕೂಡ ಯೋಗೀಶ್ವರ್ ಅವರು ಬಳಕೆ ಮಾಡಿದ್ರು. ಆ ಮೂಲಕ ಹೈಕಮಾಂಡ್ಗೆ ನೇರ ಸಂದೇಶವನ್ನು ಸೈನಿಕ ಕೊಟ್ಟಿರ್ತಕ್ಕಂಥದ್ದು. ಸ್ವಾಭಿಮಾನದ ಸಮಾವೇಶಕ್ಕೂ ಕೂಡ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು, ಅದನ್ನು ಕೂಡ ಮುಂದೂಡಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಜೊತೆ ವೇದಿಕೆಯನ್ನು ಕೂಡ ಹಂಚಿಕೊಂಡಿದ್ದರು. ಇದು ಎಲ್ಲರ ಗಮನವನ್ನು ಸೆಳೆದಿತ್ತು. ಇದರ ಬೆನ್ನಲ್ಲೇ ನಿಖಿಲ್ ಕುಮಾರಸ್ವಾಮಿಯವರು ರಂಗ ಪ್ರವೇಶವನ್ನು ಮಾಡಿರ್ತಕ್ಕಂಥವ್ರು. ರಾಜಕೀಯಕ್ಕೆ ಹೊಸ ತಿರುವು ಸಿಕ್ಕಂತಾಗಿದೆ ಈ ಹಿನ್ನೆಲೆಯಲ್ಲಿ. ಇನ್ನು ಕ್ಷೇತ್ರದಲ್ಲಿ HDK ವಿರುದ್ಧ ಯೋಗೀಶ್ವರ್ ಅವರು ಎರಡು ಸಲ ಸೋತಿರ್ತಕ್ಕಂಥದ್ದು. ಸೈನಿಕನನ್ನು ಸದೆ ಬಡಿದು ಕ್ಷೇತ್ರದಲ್ಲಿ ಪಕ್ಷವನ್ನು ನೆಲೆಗೊಳಿಸಿದ್ದು, ಈಗ ಅದೇ ಕ್ಷೇತ್ರವನ್ನು ಎದುರಾಳಿಗೆ ಬಿಟ್ಟು ಕೊಟ್ಟರೆ ಕ್ಷೇತ್ರದಲ್ಲಿ ಪಕ್ಷದ ಹಿಡಿತ ಕಳೆದುಕೊಳ್ಳಬಹುದು ಎಂಬ ಲೆಕ್ಕಾಚಾರದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಇರ್ತಕ್ಕಂಥದ್ದು. ಬಹುತೇಕ CP Yogeshwar ಅವರಿಗೆ ಕ್ಷೇತ್ರವನ್ನು ಬಿಟ್ಟುಕೊಡ್ಲಿಕ್ಕೆ ಇಷ್ಟ ಇಲ್ಲ. ಸಾಕಷ್ಟು ಕಸರತ್ತು ನಡೆಸಿದ್ದ ಯೋಗೇಶ್ವರ್ ಅವರನ್ನು ಗಮನಿಸ್ತಾನೆ ಈಗ ಮಗನನ್ನು ಕ್ಷೇತ್ರಕ್ಕೆ ಬಿಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಕ್ಷೇತ್ರ ಪ್ರವಾಸ ಮಾಡಿದ್ದಾರೆ. ಸ್ಥಳೀಯ ಜೆ ಡಿ ಎಸ್ನವರಲ್ಲಿ ಇದೊಂದು ಹೊಸ ಭರವಸೆ ಬಂದಂತೆ ಕಾಣಿಸ್ತದೆ. ಒಟ್ಟಿನಲ್ಲಿ ಈಗ ಚನ್ನಪಟ್ಟಣದ ಜೆ ಡಿ ಎಸ್ ಕಾರ್ಯಕರ್ತರು ಡಿಸೈಡ್ ಆಗಿದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಎಚ್ ಡಿ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರೇ ಎಮ್ ಎಲ್ ಎ, ಅವರೇ ನಮ್ಮ ನಾಯಕರು ಎಂಬ ಲೆಕ್ಕಾಚಾರದಲ್ಲಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ಕಡೆ CP Yogeshwar ಅವರು ಟಿಕೆಟ್ಗೋಸ್ಕರ ಹೈಕಮಾಂಡ್ ಭೇಟಿ ಸ್ವಾಭಿಮಾನ ಸಮಾವೇಶ ಅಂತಕ್ಕಂಥ ಓಡಾಟದಲ್ಲಿದ್ದರೆ, ಇನ್ನೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕ್ಷೇತ್ರ ಪ್ರವಾಸ ಮಾಡೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವರು ಕೂಡ ಕ್ಷೇತ್ರ ಪ್ರವಾಸವನ್ನು ಮಾಡ್ತಾಯಿದ್ದಾರೆ. ಈ ನಿಟ್ಟಿನಲ್ಲಿ ಚನ್ನಪಟ್ಟಣದ ಜೆ ಡಿ ಎಸ್ನಲ್ಲಿ ಹೊಸ ಹುಮ್ಮಸ್ಸು ಬಂದಂತೆ ಕಾಣ್ತದೆ. ಆದರೆ CP Yogeshwar ಅವರ ಕತೆ ಏನು? ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರಾ? ಯಾವೆಲ್ಲ ಬದಲಾವಣೆಗಳಾಗ್ತವೆ? ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟನ್ನು ಕೊಟ್ಟರೆ ಕ್ಷೇತ್ರದಲ್ಲಿ ಯಾವೆಲ್ಲ ಬದಲಾವಣೆಗಳಾಗ್ತವೆ, ರಾಜ್ಯದ ಮೇಲೂ ಕೂಡ ಇದು ಪ್ರಭಾವವನ್ನು ಬೀರುತ್ತಾ ಅಂತಕ್ಕಂಥದ್ದನ್ನು ಕಾದು ನೋಡಬೇಕು.